ಹಲೋ ವೀಕ್ಷಕರೇ, ನಮಸ್ಕಾರ. Sarah Cooking Recipesಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಹೋಟೆಲಲ್ಲಿ ಮಾಡಬಹುದಾದಂಥ ಒಂದು ಸಿಂಪಲ್ ಆದಂಥ ಚಿಲ್ಲಿ ಚಿಕನನ್ನು ಮನೆಯಲ್ಲಿ ಯಾವ ಥರ ಮಾಡೋದು ಅನ್ನೋದನ್ನು ನೋಡ್ಕೊಂಡು ಬರೋಣ. ಇಲ್ಲಿ ನಾನು ಮುನ್ನೂರು ಗ್ರಾಮಷ್ಟು ಸ್ಕಿನ್ ಔಟ್ ಚಿಕನನ್ನು ತೊಗೊಂಡಿದ್ದೀನಿ ವೀಕ್ಷಕರೇ. ಒಂದು ಮೂರು ಸಲ ಅದನ್ನು ತೊಳೆದು ಇಟ್ಕೊಂಡಿದ್ದೀನಿ. ಈಗ ಅದಕ್ಕೆ ನಾವು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳೋಣ. ಹಾಗೆಯೇ ಕಾರ್ನ್ಫ್ಲೋರನ್ನು ಒಂದೂವರೆ ಸ್ಪೂನಷ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಒಂದು ಸ್ಪೂನಷ್ಟು ಮೈದಾ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಕ್ವಾಂಟಿಟಿ ಜಾಸ್ತಿ ಕಡಿಮೆ ಮಾಡ್ಕೊಳ್ಬಹುದು. ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಪೆಪ್ಪರ್ ಪೌಡರನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದೂವರೆಯಿಂದ ಎರಡು ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ ವೀಕ್ಷಕರೇ. ಈಗ ಅದಕ್ಕೆ ಒಂದು ಮೊಟ್ಟೆಯನ್ನು ಒಡೆದು ಹಾಕೋಣ. ಈಗ ಇದೆಲ್ಲವುಗಳನ್ನು ಕಲಸ್ಕೊಂಡು ಒಂದು ಇಪ್ಪತ್ತು ನಿಮಿಷ ನಾವು ನೆನೆಯೋದಕ್ಕೆ ಬಿಟ್ಬಿಡೋಣ ವೀಕ್ಷಕರೇ. ಟೈಮ್ ಇದ್ದರೆ ನೀವು ಹೆಚ್ಚಿಗೆನೂ ಸಹ ಇಟ್ಕೊಳ್ಬಹುದು. ಈಗ ಅದನ್ನು ಕಲಸ್ಕೊಂಡು ಚೆನ್ನಾಗಿ ಆ ಚಿಕನ್ ಪೀಸಸ್ಗೆ ನಾವು ಹಾಕಿರ್ತಕ್ಕಂಥ ಪ್ರತಿಯೊಂದು ಸಾಮಗ್ರಿಗಳು ಅಂಟ್ಕೊಳ್ಳೋ ಹಾಗೆ ಕಲಸಿ ಇಟ್ಕೊಳ್ಳೋಣ ವೀಕ್ಷಕರೇ. ಈಗ ನಾನು ತೋರಿಸ್ತಾ ಇರ್ತಕ್ಕಂಥ ಒಂದು ಮೆಥಡ್ ಬಂದು ನೀವು ಸುಲಭವಾಗಿ ಯಾರು ಬೇಕಿದ್ರೂ ನೀವು ಇದನ್ನು ಮಾಡಿ ಇಟ್ಕೊಳ್ಬೋದು. ಒಂದೊಂದಾಗಿ ನಾವು ಫ್ರೈ ಮಾಡಬೇಕಾದ್ರೆ ಹಾಕುವಾಗ ಅದು ಎಷ್ಟೆಷ್ಟು ಹಾಕಬೇಕು ಅನ್ನೋದನ್ನು ನಾವು ಕೆಲವೊಂದು ಸಲ ಹೆಚ್ಚು ಕಡಿಮೆ ಮಾಡ್ಕೊಳ್ಬಿಡ್ತೀವಿ. ನೀವು ಮುಂಚಿತವಾಗಿ ಇದನ್ನೆಲ್ಲ ಮಾಡಿಟ್ಕೊಂಡ್ರೆ ನಿಮಗೆ ತುಂಬಾ ಸುಲಭ ವೀಕ್ಷಕರೇ. ಕಾರ್ನ್ಫ್ಲೋರನ್ನು ಒಂದು ಸ್ಪೂನಷ್ಟು ಒಂದು ಬಟ್ಲಲ್ಲಿ ಸೇರಿಸ್ಕೊಂಡಿದ್ದೀನಿ. ಚಿಕನ್ ಪೀಸಸನ್ನು ನೆನೆಯೋದಕ್ಕೆ ಇಟ್ಟಿದ್ದೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಒಂದು ಬಟ್ಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಪೆಪ್ಪರ್ ಪೌಡರು, ಹಾಗೆಯೇ ಟೊಮೆಟೊ ಸಾಸನ್ನು ಅಳತೆ ನೋಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಮುನ್ನೂರು ಗ್ರಾಮ್ಗೆ ಎಷ್ಟು ಬೇಕು ಅನ್ನೋದನ್ನು ನೋಡ್ಕೊಂಡಿದ್ದು ಹಾಕ್ಕೊಳ್ಳಿ. ಒಂದೆರಡು ಸ್ಪೂನಷ್ಟು ಟೊಮೆಟೊ ಸಾಸು, ಒಂದು ಸ್ಪೂನಷ್ಟು ರೆಡ್ ಚಿಲ್ಲಿ ಸಾಸನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಮುಕ್ಕಾಲು ಸ್ಪೂನಷ್ಟು ಸೋಯಾ ಸಾಸನ್ನು ಹಾಕ್ಕೊಂಡಿದ್ದೀನಿ ವೀಕ್ಷಕರೇ. ಒಂದು ಅರ್ಧ ಲೋಟ ನೀರನ್ನು ಸೇರಿಸ್ಕೋಣ. ನೋಡಿ, ಇದನ್ನು ಮುಂಚಿತವಾಗಿ ನೀವು ಕಲಸಿಟ್ಕೊಂಡ್ಬಿಟ್ರೆ ಫ್ರೈ ಮಾಡ್ತಾ ಮಾಡ್ತಾ ಒಟ್ಟಿಗೆ ನಾವು ಇದನ್ನೆಲ್ಲ ಮಿಕ್ಸ್ ಮಾಡಿ ಅದರಲ್ಲಿ ಹಾಕ್ಬಿಡ್ಬೋದು. ನೋಡಿ, ಇದನ್ನೆಲ್ಲ ಲಂಪ್ಸ್ ಇಲ್ದಿರೋದನ್ನು ಸೇರಿಸ್ಕೊಳ್ಳೋಣ. ಯಾರಾದರೂ ಹೊಸದಾಗಿ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ನೋಡಿ, ಗಂಟಿಲ್ದಿರ ನಾನು ಅದನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಮ್ಯಾರಿನೇಟ್ ಮಾಡಿರ್ತಕ್ಕಂಥ ಚಿಕನ್ ರೆಡಿ ಇದೆ.
ಚಿಕನು ರೆಡಿಯಾಗಿದೆ. ಈಗ ಎಣ್ಣೆಯನ್ನು ಒಂದು ಬಾಣಲೆಯಲ್ಲಿ ಕರಿಯೋದಕ್ಕೆ ಬೇಕಾಗಿರೋಷ್ಟು ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಅದು ಕಾದಾದಮೇಲೆ ನಾವು ಕಲಸಿಟ್ಕೊಂಡಿರ್ತಕ್ಕಂಥ ಚಿಕನ್ ಪೀಸಸನ್ನು ಒಂದೊಂದಾಗಿ ಸೇರಿಸ್ಕೊಳ್ಳೋಣ. ಮೀಡಿಯಮ್ ಹಂತದಲ್ಲಿ ಉರಿಯನ್ನು ಇಟ್ಕೊಳ್ಳಿ. ಚೆನ್ನಾಗಿ ಫ್ರೈ ಆಗಬೇಕು ಒಂದು ಕಡೆ, ಆಮೇಲೆ ಮಾತ್ರ ಕಲಸೋದಿಕ್ಕೆ ಹೋಗಿ. ಈ ದಿವಸಗಳಲ್ಲಿ ನಾನು ವೀಡಿಯೋಸನ್ನು ಹೆಚ್ಚಾಗಿ ಹಾಕಕ್ಕೆ ಹೋಗಲಿಲ್ಲ. ಕಾರಣ ಇಷ್ಟೇ, ಸಬ್ಸ್ಕ್ರೈಬ್ ಆಗಿರುವಂಥವ್ರು ಸಹ ಅನ್ಸಬ್ಸ್ಕ್ರೈಬ್ ಆಗ್ತಾಯಿದ್ರು. ಯಾಕೆ ಮಾಡಬೇಕು, ನಿಲ್ಲಿಸ್ಬಿಡೋಣ, ಇಷ್ಟ ಇಲ್ಲ ಅಂತ ತಿಳ್ಕೊಳ್ತೀನಿ ಅಂಥೇಳಿ ನನಗೆ ತುಂಬಾ ಬೇಸರ ಆಗಿ ನಾನು ನಿಲ್ಲಿಸಿದ್ದೆ ವೀಕ್ಷಕರೇ. ಆದರೆ ನನ್ನ ಮನಸ್ಸು ತಡೀಲಿಲ್ಲ. ಯಾರೋ ಒಬ್ರಿಗೋಸ್ಕರ ನಾವು ಹಾಕೋದನ್ನೇ ಬಿಡಬಾರ್ದು ಅಂಥೇಳಿ ಮತ್ತೆ ಮರಳಿ ಪ್ರಯತ್ನನ ನಾನು ಮಾಡ್ತಾಯಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತೊಬ್ಬರಿಗೂ ಸಹ ಶೇರ್ ಮಾಡಿ ವೀಕ್ಷಕರೇ. ಎಲ್ಲರೂ ತುಂಬ ಹಣಕಾಸುಗಳ ಇಟ್ಕೊಂಡು ಮಾಡೋದಕ್ಕೆ ಬರೋದಿಲ್ಲ. ಕಷ್ಟದಲ್ಲಿರೋವಂಥವ್ರು ಈ ರೀತಿಯಾದರೂ ಮುಂದೆ ಬರೋಣ ಅಂಥೇಳಿ ಎಷ್ಟೋ ಜನ ನಂತರನೇ ಮಾಡೋದಕ್ಕೆ ಯೂಟ್ಯೂಬ್ ಮೂಲಕ ಬರ್ತಾ ಇರ್ತಾರೆ. ಅವ್ರಿಗೆಲ್ಲನೂ ಬೆನ್ನು ತಟ್ಟಿ ದಯವಿಟ್ಟು ಯಾರನ್ನ ಡಿಸ್ಕರೇಜ್ ಮಾಡೋಕ್ಕೆ ಹೋಗಬೇಡಿ. ನಿಮಗಿಷ್ಟ ಇಲ್ಲ ಅಂತಂದರೆ ನೋಡಲೇಬೇಡಿ. ನೋಡಿ ಅಂತ ಯಾರನ್ನು ನಾವು ಬೇಡ್ಕೊಳ್ಳೋದಿಲ್ಲ. ಇದರಿಂದ ಕಳ್ಕೊಳ್ಳೋವಂಥದ್ದು ಸಹ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನೂ ಇರೋದಿಲ್ಲ. ಒಂದೇ ಒಂದು ಸಬ್ಸ್ಕ್ರೈಬ್ ಅಥವಾ ಒಂದು ಲೈಕು ಪಕ್ಕದಲ್ಲಿರುವಂಥವ್ರನ್ನ ಧೈರ್ಯ ತುಂಬಿಸಿ ಹುರಿದುಂಬಿಸಿ ಅವ್ರನ್ನ ಮುನ್ನುಗ್ಗೋದಕ್ಕೆ ಸಹಾಯ ಮಾಡ್ಕೊಳ್ಳಿ. ಇದರಿಂದ ಅವರಿಗೆ ಎಷ್ಟೋ ಅನುಕೂಲ ಆಗುತ್ತೆ ವೀಕ್ಷಕರೇ. ದಯವಿಟ್ಟು ಅನ್ಸಬ್ಸ್ಕ್ರೈಬ್ ಮಾತ್ರ ಮಾಡೋದಕ್ಕೆ ಹೋಗಬೇಡಿ. ಗೊತ್ತಿರೋ ಅಂಥವ್ರಿಗೆ ಶೇರ್ ಮಾಡಿ. ನಮ್ಮ ಕರ್ನಾಟಕದ ಜನ ಕಷ್ಟದಲ್ಲಿರೋವಂಥವ್ರನ್ನ ಪ್ರೋತ್ಸಾಹ ಮಾಡುವಂಥ ಜನ. ಹಾಗಾಗಿ ದಯವಿಟ್ಟು ಈ ಒಂದು ರಿಕ್ವೆಸ್ಟನ್ನು ನಾನು ನಿಮ್ಮ ಹತ್ರ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬಾಣಲಿಯನ್ನು ಇಟ್ಕೊಂಡು ಒಂದೂವರೆ ಚಮಚದಷ್ಟು ಸ್ಪೂನಷ್ಟು ನಾನು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಸ್ಪ್ರಿಂಗ್ ಆನಿಯನ್ನ ಕೆಳಭಾಗನ ಹಾಕ್ಕೊಳ್ತಾ ಇದ್ದೀನಿ. ಮನಸ್ಸಿಗೆ ತುಂಬಾ ನನಗೆ ಘಾಸಿಯಾಗಿತ್ತು, ಹಾಗಾಗಿ ನಾನು ವೀಡಿಯೋಸನ್ನು ಹಾಕೋಕ್ಕೆ ಆಗಲಿಲ್ಲ. ಒಂದು ಕ್ಷಮೆ ಇರಲಿ ವೀಕ್ಷಕರೇ. ಯಾರೋ ಒಬ್ರಿಗೋಸ್ಕರ ನಾವು ಡಿಸ್ಕರೇಜ್ ಆಗಲೇಬಾರ್ದು. ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು ಅಂತ ಹೇಳಿರುವಂಥ ಒಂದು ಗಾದೆ, ಅದಕ್ಕೋಸ್ಕರ ನಾನು ಮರಳಿ ಪ್ರಯತ್ನ ಮಾಡ್ತಾಯಿದ್ದೀನಿ. ಹಾಗೆಯೇ ಸಣ್ಣ ಸಣ್ಣದಾಗಿ ಒಂದು ಗಡ್ಡೆ ಬೆಳ್ಳುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಸಹ ಸೇರಿಸ್ತಾ ಇದ್ದೀನಿ. ಈ ಚೈನೀಸ್ ಐಟಮ್ ಅಂತಂದ್ರೇ ಶುಂಠಿ, ಬೆಳ್ಳುಳ್ಳಿ, ಹಾಗೆಯೇ ಈರುಳ್ಳಿ, ಈ ಸಾಸ್ ಐಟಮ್ಗಳು ಇದೆಲ್ಲನೂ ಬಿದ್ರೇ ಅದು ಚೆನ್ನಾಗಿರೋದು. ನೀವು ಎಷ್ಟು ಈ ಬೆಳ್ಳುಳ್ಳಿ, ಶುಂಠಿ ಇದನ್ನೆಲ್ಲ ಹಾಕ್ಕೊಳ್ತೀರೋ ಅಷ್ಟು ಚೆನ್ನಾಗಿ ಒಂದು ಫ್ಲೇವರ್ ಅದು ಕೊಡುತ್ತೆ ವೀಕ್ಷಕರೇ.
ಇವತ್ತು ನಾನು ಹೇಳ್ಕೊಟ್ಟಿರ್ತಕ್ಕಂಥ ಒಂದು ಸಿಂಪಲ್ ಆದಂಥ ರೆಸಿಪಿ, ಇದಕ್ಕಿಂತಲೇ ಸಿಂಪಲ್ಲಾಗಿ ಬೇರೆ ಒಂದು ರೆಸಿಪಿ ಇಲ್ಲ ವೀಕ್ಷಕರೇ. ಖಂಡಿತವಾಗಿಯೂ ಇದನ್ನು ಒಂದು ಸಲ ಟ್ರೈ ಮಾಡಿ. ಯಾವುದೇ ಆರ್ಟಿಫಿಷಿಯಲ್ ಆದಂಥ ಫ್ಲೇವರ್ಗಳನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇಲ್ಲ, ಅದು ಆರೋಗ್ಯಕ್ಕೂ ಸಹ ಒಳ್ಳೆಯದಲ್ಲ. ಹಾಗಾಗಿ ಈಗ ಅದನ್ನೆಲ್ಲ ಸ್ವಲ್ಪ ನಾವು ಫ್ಲೇವರ್ ಬರ್ತಿದ್ದಂಗೆ ಕಟ್ ಮಾಡ್ಕೊಂಡಿರ್ತಕ್ಕಂಥ ಚಿಲ್ಲಿ ಚಿಲ್ಲೀಸನ್ನು, ಗ್ರೀನ್ ಚಿಲ್ಲೀಸನ್ನು ಅದರಲ್ಲಿ ಸೇರಿಸ್ಕೊಳ್ಳೋಣ. ಖಾರಕ್ಕೆ ಅನುಗುಣವಾಗಿ ನೀವು ಸೇರಿಸ್ಕೊಳ್ಳಿ. ಇವಾಗ ನಾನು ತೆಗೆದುಕೊಂಡಿರ್ತಕ್ಕಂಥ ಒಂದು ಮುನ್ನೂರು ಗ್ರಾಮ್ ಚಿಕನ್ಗೆ ಈ ಐಟಮ್ಸು ಸಾಕಾಗುತ್ತೆ ವೀಕ್ಷಕರೇ. ಹೆಚ್ಚು ಕಮ್ಮಿಯನ್ನು ನೀವು ಮಾಡ್ಕೊಳ್ಬೋದು. ಹಾಗೆಯೇ ಕ್ಯೂಬ್ಸ್ ಥರ ಕಟ್ ಮಾಡ್ಕೊಂಡಿರ್ತಕ್ಕಂಥ ಈರುಳ್ಳಿಯನ್ನು ಸೇರಿಸ್ಕೊಳ್ಳೋಣ. ಸ್ವಲ್ಪ ಅದು ಲೈಟಾಗಿ ಹುರ್ಕೊಂಡ್ರೆ ಸಾಕಾಗುತ್ತೆ. ಅದು ಬಾಯಲ್ಲಿ ಇಡಬೇಕಾದ್ರೆ ಸಿಕ್ಕಿದ್ರೇ ಕ್ರಂಚಿಯಾಗಿ ಚೆನ್ನಾಗಿರುತ್ತೆ ವೀಕ್ಷಕರೇ. ಹೆಚ್ಚಿಗೆ ಅದನ್ನು ನೀವು ಸಾಫ್ಟಾಗಿ ಫ್ರೈ ಮಾಡ್ಕೊಳ್ಳೋಕೆ ಹೋಗಲೇಬೇಡಿ. ಕ್ಯಾಪ್ಸಿಕಮನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಕಲಸಿಟ್ಕೊಂಡಂಥ ಸಾಸ್ ಐಟಮ್ಗಳನ್ನು ಅದರಲ್ಲಿ ಸೇರಿಸ್ಕೊಳ್ಳೋಣ ವೀಕ್ಷಕರೇ. ಸ್ವಲ್ಪ ಗಟ್ಟಿ ಆಯಿತು ಅಂತಂದರೆ ಒಂದು ಕಾಲು ಲೋಟ ನೀರನ್ನು ಸಹ ಸೇರಿಸ್ಕೊಳ್ಳಿ. ಇದನ್ನು ಹಾಕಿದ ಕೂಡಲೇ ಒಂದು ನಿಮಿಷ ಕಲಸ್ಕೊಂಡು ಈಗ ಫ್ರೈ ಮಾಡಿ ಇಟ್ಕೊಂಡಿರ್ತಕ್ಕಂಥ ಚಿಕನ್ ಪೀಸಸನ್ನು ಅದರಲ್ಲಿ ಹಾಕ್ಕೊಳ್ಳೋಣ. ನಿಮ್ಗೆ ಇನ್ನೂ ಹೆಚ್ಚಿಗೆ ಚಿಕನ್ ಪೀಸಸ್ ಕಲರ್ ಬರಬೇಕು ಅಂತಂದರೆ ಒಂದು ಅರ್ಧ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರನ್ನು ಸೇರಿಸ್ಕೊಳ್ಳಿ. ಈಗ ಇದನ್ನೆಲ್ಲ ಚೆನ್ನಾಗಿ ಕಲಸ್ಕೊಳ್ಳೋಣ. ಅಷ್ಟೇ, ಈಗ ನಮ್ಮ ರೆಸ್ಟೋರೆಂಟ್ ಸ್ಟೈಲಿಯ ಸ್ಟೈಲ್ನ ಚಿಲ್ಲಿ ಚಿಕನ್ ರೆಡಿಯಾಗಿದೆ. ಅದರ ಮೇಲೆ ಅಲಂಕಾರಕ್ಕೋಸ್ಕರ ಈರುಳ್ಳಿ ಹೂವನ್ನು ಹಾಕ್ಕೋಣ. ನೋಡಿದ್ರಲ್ಲ, ಈಗ ಡಿಶ್ ಔಟ್ ಮಾಡೋಣ ವೀಕ್ಷಕರೇ. ಸ್ಪೈಸಿ ಆದಂಥ ಒಂದು ಚಿಲ್ಲಿ ಚಿಕನ್ನು ಸವಿಯೋದಕ್ಕೆ ರೆಡಿಯಾಗಿದೆ. ಈ ಥರ ಬಿಸಿ ಬಿಸಿ ಈ ಒಂದು ಮಳೆಗಾಲದಲ್ಲಿ ಮಾಡ್ಕೊಂಡು ತಿಂತಾಯಿದ್ರೆ, ಬಾಯಲ್ಲಿ ಇಡ್ತಾಯಿದ್ರೆ ಕೈ ನಿಲ್ಲೋದೇ ಇಲ್ಲ ವೀಕ್ಷಕರೇ, ಅಷ್ಟು ರುಚಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಪ್ರೋತ್ಸಾಹಿಸ್ತೀರಂತ ತಿಳ್ಕೊಂಡಿದ್ದೀನಿ ವೀಕ್ಷಕರೇ. ಮತ್ತೊಂದು ಹೊಸ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತಾಯಿನಿ ವೀಕ್ಷಕರೇ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.